Hi hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಕಾಶ್ಮೀರದ ಲಾಸ್ಟ್ ಟ್ರಿಪ್ ಡೇ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಬಂದು ಸೋನ್ಮಾರ್ಗ್ ವಿಡಿಯೋ ಆಗಿರುತ್ತೆ. ಸೊ ಸೋನ್ಮಾರ್ಗ್ಗೆ ಹೇಗೆಲ್ಲ ಹೋದ್ವಿ, ಹಾಗೆಯೇ ಅಲ್ಲೆಲ್ಲ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಪೂರ್ತಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಕೂಡ ಸ್ವಲ್ಪ ಬೇಗನೆ ಎದ್ದು ಬೇಗ ಎಲ್ಲರೂ ಕೂಡ ರೆಡಿಯಾಗಿದ್ವಿ. ಏಯ್ಟ್ ತರ್ಟಿಗೆಲ್ಲ ನಾವು ಅಲ್ಲಿಂದ ಹೊರಟಿದ್ವಿ ಆಯಿತು. ಹಾಗೆ ಇವ್ರು ಬಂದು ಜಯಲಕ್ಷ್ಮಿ ಅಂತ ಹೇಳಿ ಅವರು ಕೂಡ ಪರಿಚಯ ಆಗಿದ್ದರು. ಜೊತೇಲಿ ಇಲ್ಲದಿದ್ರು ಕೂಡ ಅಲ್ಲಲ್ಲಿ ಈ ರೀತಿ ಮಾತಾಡ್ಕೊಂಡೆಲ್ಲ ಬರ್ತಾಯಿದ್ವಿ. ಹಾಗೆ ಅವರು ಕೂಡ ಗುಡ್ ಹಾರ್ಟೆಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬಂದು ರಾಜ ದರ್ಬಾರ್ ಅಂತ ಹೇಳಿ ಒಂದು ರೆಸ್ಟೋರೆಂಟ್ ಹತ್ರ ನಿಲ್ಲಿಸಿದ್ರು. ಟಿಫನ್ ಎಲ್ಲ ನಾವು ಆಲ್ರೆಡಿ ಹೋಟೆಲಲ್ಲೇ ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ ಜಸ್ಟ್ ಟೀ ಕಾಫಿ ಏನಾದರೂ ತಗೊಳ್ಳಿ ಅಂತ ಹೇಳಿ ಸೊ ಕರ್ಕೊಂಡು ಬಂದರು. ಟೀ ಅಷ್ಟೊಂದೇನು ಚೆನ್ನಾಗಿರ್ತಿರ್ಲಿಲ್ಲ ಈ ಕಡೆ, ಅಷ್ಟೊಂದು ಇಷ್ಟನೇ ಆಗ್ತಿರ್ಲಿಲ್ಲ. ಟೀ ಕುಡಿದ್ರೂ ಕೂಡ ನಮ್ಮ ಸೈಡ್ ಟೀ ಕುಡ್ದಂಗೆ ಅನ್ನಿಸ್ತಾನೆ ಇರಲಿಲ್ಲ ಇಲ್ಲಿ. It's okay, ಏನು ಮಾಡೋಕ್ಕಾಗಲ್ಲ, ಹೋದ ಕಡೆ ಎಲ್ಲ ನಾವು ಅದೇ ಟೇಸ್ಟ್ ಕೇಳ್ತೀನಿ ಅಂದರೆ ಆಗಲ್ಲ. ಬಟ್ ಹೋಟೆಲ್ ರೂಮ್ಸಲ್ಲೆಲ್ಲ ಉಳ್ಕೊಂಡಾಗ ನಮ್ಮ ಸ್ಟಾಫ್ಗಳೇನೆ ಕಾಫಿ ಎಲ್ಲ ಮಾಡಿಕೊಡ್ತಿದ್ರು, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಫೈನಲಿ ನಾವು ಇವಾಗ ಬಂದಿರುವಂಥದ್ದು ಈ ಒಂದು ಟನಲ್ ಹತ್ರ. ಸೊ ಇಲ್ಲಿನ ಒಂದು ಫೇಮಸ್ ಸೋನ್ಮಾರ್ಗ್ ಟನಲ್ ಅಂತ ಹೇಳಿ ಇದು.
ಶುರು ಸೋನ್ಮಾರ್ಗ್ ಇಲ್ಲಿಂದನೇ ಶುರು ಅಪ್ಪ.
ಹಾಂ, Sonmarg tunnel.
Tunnel,
This is the Sonmarg tunnel.
Sonmarg tunnel ಇದು. ಎಷ್ಟು ಬಿಸಿಲೈತೆ ಹಂಗಾದ್ರೂ ಒಂಥರ ಇದು ಒಂಥರ ಮೈಲ್ಡ್ ಮೈಲ್ಡ್ ಆಗಿರೋ
ಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಮೈಲ್ಡ್ ಆಗಿರೋಂಥ ಬಿಸಿಲಿಲ್ಲಿ, ಅಷ್ಟೊಂದೇನು ಸುಡಲ್ಲ ಒಂಥರ ಬಿಸಿಲು.
ಹ್ಞೂ
ಹಾಗೆ ಅಲ್ಲಿಂದ ಬಂದು ಈ ಸೋನ್ಮಾರ್ಗ್ ಟನಲ್ ಏನಿದೆ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು. ಇಲ್ಲಿಂದ ಕೂಡ ವ್ಯೂ ಎಷ್ಟು ಚೆಂದ ಕಾಣ್ತಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಒಂಥರ ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದಷ್ಟು ಎಲ್ಲರೂ ಫೋಟೋಸ್ ತಗೊತಾ ಇದ್ರು ಎಲ್ಲ ಅಲ್ಲಲ್ಲಿ. ನಾವಲ್ದೇ ಬೇರೆ ಟೂರಿಸ್ಟ್ಗಳು ಕೂಡ ಅಲ್ಲಲ್ಲಿ ನಿಂತ್ಕೊಂಡು ಈ ರೀತಿ ಫೋಟೋಸ್ ಎಲ್ಲ ಕವರ್ ಮಾಡ್ಕೊತಾ ಇದ್ರು. ತುಂಬ ಚೆನ್ನಾಗಿತ್ತು ನೇಚರ್ ಕೂಡ. ಹಾಗೆ ನಾವು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಇಲ್ಲಿ ಅಲ್ಲಿಂದನೇ ಹೊರಟ್ವಿ. ಸೊ ನಾವು ಈ ಟನಲ್ ಮುಖಾಂತರ ಹೋಗ್ತೀವಿ ಇವಾಗ.
ಇದು ಮೋದಿ ಮಾಡಿರೋದಾ?
ಹ್ಞೂ
ಹಾ ಹೌದು.
ಈಗ ಇವಾಗಲೇ ಮಾಡಿರೋದು.
ಇಲ್ಲ
ತುಂಬಾ ಉದ್ದ ಇದ್ದ ಇದೆ ಇದು.
ಇನ್ನೇನು ಇನ್ನೊಂದು ಮೂರುವರೆ ಕಿಲೋಮೀಟರ್ ಐತೆ.
ನೋಡಿ, ಚೆಕ್ ಮಾಡಿಬಿಡ್ತಾರೆ ಆ ಕಡೆ ಈ ಕಡೆ ಎರಡು ಕಡೆ.
ಹಾ, ಏನ್ರಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ, ಟನಲ್ ಇಲ್ಲಿಗೆ ಮುಗೀತು. ಹಾಂ ಹಾಂ
ಎಂಟ್ರಿ ಆಗ್ಬೇಕಾದ್ರೆ ನೋಡ್ಬಿಟ್ಟೆ ಒಳಗೆ ಬಿಡ್ತಾರೆ. ऐसा आप सपोर्ट करे तो आदमी आता ही क्या?
ಫೈನಲಿ ಸೋನಮಾರ್ಗ್ಗೆ ಬಂದಿದ್ದೀವಿ. ನಿಮಗೆ ಈ ರೀತಿ ಕುದುರೆಗಳು ಕೂಡ ಇಲ್ಲಿ ಎಂಟ್ರೆನ್ಸಲ್ಲೇ ಸಿಗುತ್ತೆ. ಸೊ ಅದನ್ನು ಕೂಡ ಬೇಕಿದ್ರೆ ಆಯ್ಕೆ ಮಾಡ್ಕೋಬೋದು, ಅಥವಾ ಬೈ ಕಾರ್ ಕೂಡ ಹೋಗ್ಬೋದು ಇಲ್ಲಿ.
ಒಂದು, ಎರಡು, ಮೂರು, ನಾಲ್ಕು, ಐದು ಆಯ್ತಲ್ಲ, ಆರು, ಏಳು.
ಸೊ ಇಲ್ಲಿವರೆಗೆ ನಮ್ಮ ಒಂದು ವೆಹಿಕಲ್ಸಲ್ಲೇ ಹೋದ್ವಿ. ಸೊ ಇದಾದ ನಂತರ ಅಲ್ಲಿಯ ಒಂದು ವೆಹಿಕಲ್ಸ್ ಮುಖಾಂತರ ನಾವು ಹೋಗಬೇಕಾಗತ್ತೆ. ಟ್ಯಾಕ್ಸಿಗಳಿರುತ್ತೆ ಇಲ್ಲಿಂದ. ಸೊ ಅದ್ರ ಮುಖಾಂತರ ಹೋಗ್ಬೋದು. ಒಂದು ಆರಾರು ಜನ ಸೇರಿಸಿ ಒಂದು ವೆಹಿಕಲ್ನ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಕೆಲವರೆಲ್ಲ ಹಾರ್ಸ್ ರೈಡ್ ಹೋದರು, ಬಟ್ ನಮಗೆ ಯಾಕೋ ಹಾರ್ಸ್ ರೈಡ್ ಹೋಗಲಿಕ್ಕೆ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಯಾಕಂದರೆ ಪಹಲ್ಗಾಮ್ ಅಟ್ಯಾಕ್ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಹಾರ್ಸಲ್ಲೆಲ್ಲ ಹೋದರೆ ಏನು ಸೇಫ್ಟಿ ಏನು ಇರಲ್ಲ ಅಂತ ಅನ್ನಿಸ್ತಾ ಇತ್ತು. ಎಲ್ಲೆಲ್ಲಿಗೋ ಹೋಗ್ಬೇಕಾಗತ್ತೆ, ಹಾಗೆ ಅಲ್ಲಲ್ಲಿ ಒಂಟಿಯಾಗಿ ಇರಬೇಕಾಗತ್ತೆ ಅಂತೆಲ್ಲ ಅಂದ್ಕೊಂಡು ಸೊ ಈ ರೀತಿ ಟ್ಯಾಕ್ಸಿಯಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ವಿ. ಸೊ ಅಲ್ಲಿ ಬಂದು ಟೂ ತ್ರೀ ಪಾಯಿಂಟ್ಸ್ಗಳಿರುತ್ತೆ. ಮೊದಲನೇ ಪಾಯಿಂಟ್ವರೆಗೆ ನಮಗೆ ಈ ರೀತಿ ಒಂದು ಟ್ಯಾಕ್ಸಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅದಾದ ನಂತರ ನಾವು ಇನ್ನೊಂದು ವೆಹಿಕಲಲ್ಲಿ ಹೋಗಬೇಕಾಗತ್ತೆ. ಹಾರ್ಸಲ್ಲಿ ಒಂದೇ ಹಾರ್ಸಲ್ಲೇ ಅವರು ಎಲ್ಲ ಪಾಯಿಂಟ್ಸ್ಗಳನ್ನು ಒಂದು ಮೂರು ಪಾಯ್ ಮೂರು ಅಥವಾ ನಾಲ್ಕು ಪಾಯಿಂಟ್ಗಳಿರುತ್ತಂತೆ. ಸೊ ಅದೆಲ್ಲ ತೋರಿಸ್ಕೊಂಡು ಬರ್ತಾರೆ ಅಂತ ಹೇಳಿದ್ರು. ಬಟ್ ನಾವು ಬೆಸ್ಟ್ ವೆಹಿಕಲಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಾವುಗಳು ಎಲ್ಲ ಒಂದು ಆರು ಜನ ಸೇರಿ ಈ ರೀತಿ ಒಂದು ಟ್ಯಾಕ್ಸಿನ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ದಾರಿ ಉದ್ದಕ್ಕೂ ಅಂತೂ ತುಂಬ ಅದ್ಭುತವಾದ ಒಂದು ಸುತ್ತಮುತ್ತ ನೇಚರನ್ನು ನಾವು ನೋಡಿದ್ವಿ. ಇಲ್ಲಿ ಒಳ್ಳೊಳ್ಳೆ ಬೆಟ್ಟಗಳು, ಹಳ್ಳಿಗಳು, ಹಾಗೆಯೇ ಹಿಮ ಕೂಡಿದ ಪರ್ವತಗಳು, ಹಾಗೆಯೇ ಝರಿಗಳು, ನೀಲಿ ನೀರಿನ ತೊರೆಗಳು, ಇವೆಲ್ಲ ನಮಗೆ ನೋಡೋಕ್ಕೆ ಸಿಕ್ತು. ಹಾಗೆ ಇಲ್ಲಿ ಹೋಗುವಾಗ ಒಂದು ಸಾಂಗ್ ಎಲ್ಲ ಹಾಕಿದ್ರು. ಸೊ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಮೇಡಮ್ ಎಲ್ಲಿದ್ದಾರೆ ಅವರು, ಹಾಗೆ ಅರುಣಮ್ಮ ಎಲ್ಲರೂ ಕೂಡ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಫುಲ್ ವೀಡಿಯೋ ನಾನು ಹಾಕ್ಲಿಕ್ಕಾಗಲ್ಲ, ಯಾಕಂದರೆ ಕಾಪಿ ರೈಟ್ ಬಂದ್ಬಿಡುತ್ತೆ ಅನ್ನೋದು. ಹಾಗೆ ಇದು ಬಂದು ನಮಗೆ ಫೇಮಸ್ ಆಗಿರೋಂಥದ್ದು ಸೋನ್ಮಾರ್ಗದಲ್ಲಿ ಫೇಮಸ್ ಆಗಿರುವಂಥದ್ದು ಈ ತಾಜಿವಾಸ ಗ್ಲೇಸಿಯರ್ ಅಂತ ಹೇಳ್ಬಿಟ್ಟು ಇದು ಮೊದಲನೇ ಪಾಯಿಂಟ್ ಆಗಿರುತ್ತೆ. ಬೇರೆ ಪ್ಲೇಸ್ಗಳೆಲ್ಲ ನಮಗೆ ಜರಿಗಳು ಅಷ್ಟೊಂದೇನು ಸಿಗ್ತಿರ್ಲಿಲ್ಲ. ಅಂದರೆ ಈ ಐಸ್ ಎಲ್ಲ ಕರಗಿ ನೀರಾಗಿ ಜರಿಗಳಾಗಿ ಹರ್ಕೊಂಡು ಹೋಗುತ್ತಲ್ವ, ಆ ರೀತಿ ಎಲ್ಲ ಸಿಗ್ತಿರ್ಲಿಲ್ಲ ನಮಗೆ. ಬಟ್ ಈ ಪ್ಲೇಸಲ್ಲಿ ನಮಗೆ ತುಂಬ ಜರಿಗಳನ್ನು ನೋಡಿದ್ವಿ. ಇಲ್ಲಿ ಎಷ್ಟು ಚಳಿ ಇರುತ್ತೆ ಅಂದರೆ ಈ ಹಿಮ ಎಲ್ಲ ಕರಗಿ ನೀರಾಗಿ ಜರಿಗಳಾಗಿ ಹರ್ಕೊಂಡು ಹೋಗ್ತಾ ಇರುತ್ತೆ. ಅದಂತೂ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಹಾಗೆ ಅಲ್ಲಲ್ಲಿ ಐಸಿನ ಒಂದು ಗುಡ್ಡೆಗಳನ್ನು ನಾವಿಲ್ಲಿ ನೋಡ್ಬೋದಾಗಿತ್ತು. ಅದು ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು.
ಲಾಸ್ಟ್ ಪಾಯಿಂಟ್ ಇದು ಕಾಶ್ಮೀರ.
ಹಾಗೆ ಡ್ರೈವರ್ ಹೇಳಿದ್ರು ನಮಗೆ ಇದು ಬಂದು ಲಾಸ್ಟ್ ಹಳ್ಳಿ ಆಗಿರುತ್ತೆ ಈ ಒಂದು ಕಾಶ್ಮೀರದ್ದು ಅಂತ ಹೇಳಿ. ಸೊ ಇದ್ರ ಮುಂದೆ ಬರುವಂತಹ ಪ್ಲೇಸಸ್ಗಳೆಲ್ಲ ಲಡಾಖ್ಗೆ ಸೇರಿರುತ್ತೆ ಅಂತೆಲ್ಲ ಹೇಳಿದ್ರು ನಮಗೆ. ಸೊ ಕಾಶ್ಮೀರ್ ಬಿಟ್ಟು ಬಂದಿದ್ದೀವಿ, ಸೊ ಇಲ್ಲೆಲ್ಲ ಸೇಫ್ ಆಗಿರುತ್ತೆ, ಏನು ತೊಂದರೆ ಇಲ್ಲ ಅಂತೆಲ್ಲ ಹೇಳಿದ್ರು. ಒಂದು ನಿಮಿಷನ ನಾವು ಅತ್ತ ಇತ್ತ ಕಣ್ಣು ಸರಿಸೋಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಒಳ್ಳೊಳ್ಳೆ ಸೀನರಿಗಳು ನಮ್ಮ ಕಣ್ಣು ಮುಂದೆನೇ ಇರ್ತಿತ್ತು. ಸೊ ಅದನ್ನು ಬಿಟ್ಟು ನಾವು ನಿದ್ದೆ ಕೂಡ ಮಾಡಲಿಲ್ಲ ಅಥವಾ ಮೊಬೈಲ್ ಕೂಡ ನೋಡಲಿಲ್ಲ. ಆದಷ್ಟು ಈ ಒಂದು ಸುಂದರವಾದ ಒಂದು ನೋಟವನ್ನು ನಮ್ಮ ಕಣ್ಣು ತುಂಬಿಸ್ಕೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಿತ್ತು ಹೊರತು ಬೇರೆ ಕಡೆ ಎಲ್ಲ ಕಾನ್ಸಂಟ್ರೇಷನ್ ಹೋಗ್ತಾನೆ ಇರಲಿಲ್ಲ. ಸೊ ಹಾಗೆ ಎಲ್ಲರೂ ಮಾತಾಡಿಕೊಂಡು ಸುತ್ತಮುತ್ತ ದೃಶ್ಯಗಳನ್ನೆಲ್ಲ ನೋಡಿಕೊಂಡು ಜರ್ನಿ ಎಲ್ಲ ಇದೇ ರೀತಿ ಸಾಗ್ತಾ ಇತ್ತು. ತುಂಬ ಚೆನ್ನಾಗಿ ಹೋಯಿತು ಜರ್ನಿ.
हाँ, बाल बच्चे हैं, माल बच्चे देखो, अगर हम हिंदुस्तानी हम।
ಹಾಗೆ ಹೋಗ್ತಾ ಹೋಗ್ತಾ ಸತೀಶ್ ಅವರು ಈ ರೀತಿ ಒಂದು ವೀಡಿಯೋ ಮಾಡ್ಕೋತಾ ಇದ್ದಾರೆ, ನನಗೆ ಅದು ಗೊತ್ತೇ ಇಲ್ಲ. ಸೊ ಹೊರಗಡೆ ಸೀನರಿಯಲ್ಲಿ ನೋಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು, ಅವರು ವೀಡಿಯೋ ಮಾಡ್ಕೊಳ್ಳೋದೇ ಗೊತ್ತಿರಲಿಲ್ಲ. ಸೊ ಮೊದಲನೇ ಪಾಯಿಂಟ್ವರೆಗೆ ಮಾತ್ರ ನಮಗೆ ಈ ಒಂದು ಟ್ಯಾಕ್ಸಿಯಲ್ಲಿ ಹೋಗ್ಬೋದು. ಅದಾದ ನಂತರ ನಾವು ಸ್ಕೂಟರಲ್ಲಿ ಹೋಗಬೇಕಾಗತ್ತೆ ಅಥವಾ ಓಪನ್ ಕಾರ್ಗಳಿರುತ್ತೆ ಅಲ್ಲಿ, ಸೊ ಅದ್ರ ಮುಖಾಂತರ ಹೋಗಬೇಕಾಗತ್ತೆ. ಇಲ್ಲಂತೂ ತುಂಬಾ ಸ್ಕ್ಯಾಮ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಒಬ್ಬರು ಒಬ್ಬರು ಒಂದೊಂದು ರೇಟ್ ಹೇಳ್ತಾ ಇರ್ತಾರೆ. ಸೊ ಫೈನಲಿ ಎಲ್ಲರೂ ಮಾತಾಡಿಕೊಂಡು ನಮ್ಮ ಒಂದು ಸಿಕ್ಸ್ ಮೆಂಬರ್ಸ್ ಸೇರಿ ಒಂದು ಈ ರೀತಿ ಓಪನ್ ಇರುತ್ತಲ್ಲ ಆ ಗಾಡಿಯಲ್ಲಿ ಹೋದ್ವಿ. ಒಂಥರ ಜರ್ನಿ ಚೆನ್ನಾಗಿತ್ತು, ತುಂಬ ಭಯ ಆಗ್ತಾಯಿತ್ತು ನಿಂತ್ಕೊಳ್ಳೋಕ್ಕೆ ಆ್ಯಕ್ಚುಲಿ, ಅಂದ್ರೂ ಕೂಡ ಸ್ವಲ್ಪ ಧೈರ್ಯ ಮಾಡಿ ನಿಂತ್ಕೊಂಡ್ವಿ. ನಾನು ಮತ್ತು ಹರಿಣಿ ಅಮ್ಮ ನಿಂತ್ಕೊಂಡಿದ್ವಿ. ಹಾಂ, ಸೊ ಅವರೆಲ್ಲ ಕೂತ್ಕೊಂಡ್ರು. ಇಲ್ಲಂತೂ ತುಂಬ ಸ್ಕ್ಯಾಮ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ವಿಚಿತ್ರವಾಗಿ ರೇಟ್ ಹೇಳ್ತಾರೆ, ನಮಗೆ ಎಷ್ಟು ಕೊಡಬೇಕು ಅನ್ನೋದೇ ಐಡಿಯಾ ಸಿಗಲ್ಲ, ಆ ರೀತಿ ಹೇಳ್ತಾ ಇರ್ತಾರೆ. ಎಲ್ಲ ವೀಡಿಯೋಸಲ್ಲೂ ಹೇಳಿದ್ದಾಗ ಅನ್ಕೋತಾ ಇದ್ದೆ ಯಾವ ರೀತಿ ಸ್ಕ್ಯಾಮ್ ನಡೆಯುತ್ತೋ ಏನೋ ಅಂತ. ಬಟ್ ಇಲ್ಲಿ ಬಂದಾಗ ನಮಗೆ ಗೊತ್ತಾಗಿದ್ದು ಏನಂದರೆ ವೆಹಿಕಲ್ಸ್ ಅವರು ಒಂಥರ ಸ್ಕ್ಯಾಮ್ ಮಾಡ್ತಾರೆ, ಹಾಗೆಯೇ ಈ ಕುದುರೆಗಳಲ್ಲಿ ಹೋಗೋ ಕರ್ಕೊಂಡು ಹೋಗ್ತಾರಲ್ಲ ಅವರು ಕೂಡ ಒಂದೊಬ್ಬೊಬ್ಬರು ಒಂದೊಂದು ರೇಟ್ ಹೇಳಿ ತುಂಬಾ ಸ್ಕ್ಯಾಮ್ ನಡೆಯುತ್ತೆ ಇಲ್ಲಿ ಅಂತಲೇ ಹೇಳ್ಬೋದು. ತುಂಬಾ ಬಾರ್ಗೇನ್ ಮಾಡಿ ನಾವು ಹೋಗಬೇಕಾಗುತ್ತೆ. ಫೈನಲಿ ನಾವು ಈ ಸೋನ್ಮಾರ್ಗಲ್ಲಿ ಸೆಕೆಂಡ್ ಫೇಸ್ಗೆ ಬಂದ್ವಿ. ಇಲ್ಲಂತೂ ತುಂಬಾ ಐಸ್ ಇತ್ತು, ಬಟ್ ಮುಂದೆ ಹೋದರೆ ಸ್ವಲ್ಪ ವೈಟ್ ಇತ್ತು ಐಸು. ಬಟ್ ಇಲ್ಲಿ ಸ್ವಲ್ಪ ಎಲ್ಲ ಜನಗಳು ಜಾಸ್ತಿ ಇದ್ದಿದ್ದರಿಂದ ಓಡಾಡಿ ಓಡಾಡಿ ಈ ರೀತಿ ಸ್ವಲ್ಪ ವೈಟ್ ಇದ್ದಿದ್ದು ಸ್ವಲ್ಪ ಬ್ಲ್ಯಾಕ್ ಕಲರ್ ಟರ್ನ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ನಮಗೆ ರಿಯಲ್ ಆಗಿ ನೋಡಬೇಕು ಅಂದರೆ ತುಂಬಾ ಐಸ್ ವೈಟ್ ವೈಟಾಗಿ ಕಾಣ್ತಾ ಇರುತ್ತೆ. ಬಟ್ ಯಾವ ಜಾಗದಲ್ಲಿ ಜನಗಳಷ್ಟು ಓಡಾಡಿರಲ್ಲ ಅಂಥ ಜಾಗದಲ್ಲಿ ನಮಗೆ ವೈಟ್ ಐಸನ್ನು ನೋಡೋಕ್ಕೆ ಸಿಗುತ್ತೆ. ಬಟ್ ಓಡಾಡ್ತಿರ್ತಾರಲ್ಲ ಜನಗಳೆಲ್ಲ ಆ ಒಂದು ಪ್ಲೇಸಲ್ಲಂತೂ ಈ ರೀತಿ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಹಾಗೆಯೇ ಒಂಥರ ಕಚ್ಕೊಂಡ್ಬಿಟ್ಟಿರುತ್ತೆ, ಅದು ಜಾಸ್ತಿ ಕೈಗೇನೆ ಸಿಗಲ್ಲ ಐಸು, ಆ ಥರ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಒಂದಷ್ಟು ಆಟಗಳೆಲ್ಲ ನಡೀತಾ ಇತ್ತು. ಅಂದರೆ ಸ್ಲೈಡಿಂಗ್ ಮುಖಾಂತರ ಕರ್ಕೊಂಡು ಹೋಗ್ತಾರಲ್ವ ಐಸಲ್ಲಿ, ಆ ಥರ ಎಲ್ಲ ಆಟಗಳಾಗ್ತಾ ಇತ್ತು. ಹಾಗೆಯೇ per head three hundred rupees ಇಲ್ಲಿ ಪೇ ಮಾಡಬೇಕಾಗುತ್ತೆ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಕೂತ್ಕೊಳ್ಳೋಕ್ಕೆ, ಅಂದರೆ ಭಯ ಕೂಡ ಇತ್ತು. ಹಾಗೆಯೇ ಬೇರೆಯವ್ರ ಜೊತೆ ಕೂತ್ಕೋಬೇಕು ಅನ್ನೋದೊಂದು ಇತ್ತು. ಸತೀಶ್ ಅವರಾದರೆ ಓಕೆ, ಬಟ್ ಬೇರೆಯವ್ರ ಜೊತೆ ಕೂತ್ಕೊಂಡಲ್ಲಿ ಸ್ಲೈಡ್ ಎಲ್ಲ ಮಾಡಬೇಕು ಅನ್ನೋದು ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಯಾವುದೇ ಸ್ಲೈಡಿಂಗ್ ಆ್ಯಕ್ಟಿವಿಟೀಸ್ಗೂ ಕೂಡ ಹೋಗಲಿಲ್ಲ. ಜಸ್ಟ್ ಐಸಲ್ಲಿ ಒಂದಷ್ಟೊತ್ತು ಎಲ್ಲ ಆಟ ಆಡ್ಕೊಂಡು ಕೂತಿದ್ವಿ. ಇಲ್ಲಂತೂ ಎಷ್ಟು ರೀಲ್ಸ್ಗಳು ಮಾಡಿಸ್ಕೊ ಮಾಡ್ಕೊಡ್ತೀವಿ ನೋಡಿ ಹಂಗೆ ಹಿಂಗೆ ಅಂತ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ತೊಗೊಂಡು ಬಂದು ಪಾಪ ಅವರೇ ಗೋಗರಿತಾ ಇರ್ತಾರೆ, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಮಾಡಿಕೊಡ್ತೀವಿ ಅಂತ. ಫೈನಲಿ ನನಗೂ ಒಂದು ಆಸೆ ಇತ್ತು ಆ್ಯಕ್ಚುಲಿ ಈ ರೀತಿ ಒಂದು ಐಸಲ್ಲಿ ವೀಡಿಯೋ ಮಾಡಿಸ್ಕೋಬೇಕು ಅಂತ. ನಮ್ಮ ಕ್ಯಾಮ್ರಾಗಳಲ್ಲಿ ಅಷ್ಟೇನು ಚೆನ್ನಾಗಿ ಬರ್ತಿರಲಿಲ್ಲ, ಅದಕ್ಕೋಸ್ಕರ ಅವ್ರ ಹತ್ರನೇ ಒಂದೆರಡು ರೀಲ್ಸ್ ಮಾಡಿದ್ದೆ. ಅಂದರೆ ಅವರು ಈ ರೀತಿ ಒಂದೆರಡು ಸ್ಟೆಪ್ಸ್ಗಳು ಹೇಳ್ಕೊಡ್ತಾರೆ ಅಷ್ಟೇ, ಅದನ್ನು ಮಾಡಿದಾಗ ಅದು ಅವರನ್ನೇ ರೀಲ್ಸ್ ಅಲ್ಲೇ ಎಡಿಟ್ ಎಲ್ಲ ಮಾಡಿ ನಮಗೆ ಕೊಡ್ತಾರೆ. ಸೊ ಅದೊಂದು ಎರಡು ವೀಡಿಯೋಗಳು ಮಾಡಿಸ್ಕೊಂಡಿದ್ದೆ, ಅದಂತೂ ತುಂಬ ಇಷ್ಟ ಆಯಿತು, ಎಲ್ಲರೂ ಕೂಡ ಇಷ್ಟಪಟ್ಟರು. ಇದೊಂದು ಆಸೆ ಇತ್ತು ಆ್ಯಕ್ಚುಲಿ ರೀಲ್ಸ್ ಮಾಡಬೇಕು ಐಸ್ ಮೇಲೆ ಅಂತ, ಬಟ್ ಅದ್ಯಾವುದು ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಗುಲ್ಮರ್ಗಲ್ಲೂ ಕೂಡ ನಮಗೆ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಸಿಗಲಿಲ್ಲ. ಸೊ ಹಂಗಾಗಿ ಇಲ್ಲಿ ಒಂದೆರಡು ರೀಲ್ಸ್ಗಳು ಕೂಡ ಮಾಡಿಸ್ಕೊಂಡ್ವಿ. ಹಾಗೆಯೇ ಐಸಲ್ಲಿ ಈ ರೀತಿ ಗೊಂಬೆ ಎಲ್ಲ ಮಾಡೋಣ ಅಂತ ಹೇಳಿ ಒಂದಷ್ಟೊತ್ತು ಎಲ್ಲ ಕುತ್ಕೊಂಡು ಆಟ ಆಡಿದ್ವಿ. ಹಾಗೆ ಸತೀಶ್ ಅವ್ರು ನೋಡಿ ಒಳ್ಳೆ ರವಿಚಂದ್ರನ್ ಥರ ಬಂದು ಪೋಸ್ ಕೊಡ್ತಾಯಿದ್ರು. ಸೊ ಅವ್ರದ್ದೊಂದು ವೀಡಿಯೋ ಮಾಡಿಕೊಂಡೆ, ರೀಲ್ಸ್ಗೆ ಇರಲಿ ಜಾಯಿಂಟ್ ಮಾಡಲಿಕ್ಕೆ ಅಂತ ಹೇಳಿ. ಸೋನ್ಮಾರ್ಗ್ ಅಂದರೆ ನಮಗೆ ಇಲ್ಲಿ ಚಿನ್ನದ ಒಂದು ಹುಲ್ಲುಗಾವಲು ಅಂತ ಹೇಳಿ. ಸಮ್ಮರ್ ಟೈಮಲ್ಲಿ ಈ ಪೂರ್ತಿ ವ್ಯಾಲಿ ಏನಿರುತ್ತೆ ಚಿಕ್ಕ ಚಿಕ್ಕ ಒಂದು ಹಳದಿ ಹೂಗಳಿಂದ ಒಂದು ತುಂಬಿ ಒಂಥರ ಬಂಗಾರದ ಬಣ್ಣಕ್ಕೆ ಟರ್ನ್ ಆಗುತ್ತಂತೆ. ಸೊ ಅದಕ್ಕೋಸ್ಕರ ಈ ಒಂದು ವ್ಯಾಲಿನ ಸೋನ್ಮಾರ್ಗ್ ಅಂತ ಹೇಳಿ ಕರೀತಾರೆ.
ಸೊ ಯಮರ ಯಾತ್ರೆ ಇಲ್ಲಿಂದಲೇ ಶುರುವಾಗುತ್ತೆ ನಮಗೆ. ಸೊ ಇಲ್ಲಿಂದಲೇ ಎಲ್ಲ ಹೋಗ್ತಾರೆ. ಸೋನಮಾರ್ಗಲ್ಲಿ ಇದೊಂದು ಸ್ಪೆಷಲ್ ವ್ಯೂ ಇದು.
ಹಾಗೆ ಇದು ಬಂದು ನಾವಿಬ್ಬರು ರೀಲ್ಸ್ ಮಾಡಲಿಕ್ಕೆ ಅಂತ ಹೇಳಿ ಒಂದು ಒಂದಷ್ಟು ಶಾರ್ಟ್ಸ್ಗಳನ್ನ ತಗೊಂಡಿದ್ರು, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಓಹೋ ಪ್ರೇಮ ಕಾಶ್ಮೀರ ಅಂತ ಹೇಳಿ ಆ ಸಾಂಗನ್ನು ಹಾಕ್ಕೊಂಡಿದ್ವಿ ಇದಕ್ಕೆ. ಹಾಗೆ ಶ್ರುತಿ ಪ್ರಕಾಶ್ ಅವರು ಕುದುರೆಯಲ್ಲಿ ಹೋಗಿದ್ರು, ಅವರು ಬೇರೆ ಕಡೆಯಿಂದ ಹೋಗಿದ್ದರು. ಸೊ ಅವರು ಕೂಡ ರೀಲ್ಸ್ ಎಲ್ಲ ಮಾಡಿಸಿದ್ದಾರೆ, ಅವ್ರದ್ದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮದು ವೀಡಿಯೋ ಕ್ಲಾರಿಟಿಗಿಂತ ಅವರ ಒಂದು ವೀಡಿಯೋ ಕ್ಲಾರಿಟಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಇದೊಂದೆರಡು ವೀಡಿಯೋ ಸಾಂಗ್ಸ್ಗಳು ಫುಲ್ ಮೆಮೊರಿಯಾಗಿ ಉಳ್ಕೊಂತು ನಮ್ಮ ಲೈಫಲ್ಲಿ ಅಂತಲೇ ಹೇಳ್ಬೋದು. ಸೊ ಇದು ಬಂದು ಶ್ರುತಿ ತುಂಬ ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡಿಸ್ಕೊಂಡಿದ್ರು. ಜ ಜಸ್ಟ್ ಒಂದೆರಡು ವೀಡಿಯೋ ಮಾತ್ರ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಹಾಗೆಯೇ ಲಾಸ್ಟಲ್ಲಿ ಎಲ್ಲರೂ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ ಅಲ್ಲೇ. ತುಂಬ ಚೆನ್ನಾಗಾಯಿತು ಜರ್ನಿ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಸ್ವಲ್ಪ ಆಟ ಆಡಿದ್ದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು ನಮಗೆ. ಆ್ಯಕ್ಚುಲಿ ಗುಲ್ಮರ್ಗಲ್ಲಿ ಐಸ್ ಮುಟ್ಟೋಕ್ಕೆ ಆಗಲಿಲ್ಲ, ಬೇಗ ಬೇಗನೆ ಕಳಿಸ್ಬಿಟ್ರು.
ಅಲ್ಲಿ ಐಸ್ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದು ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಅಟ್ ಲಾಸ್ಟ್ ಎಲ್ಲರೂ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ, ಅಲ್ಲಿಂದ ವಾಪಸ್ ಆದ್ವಿ. ಮತ್ತು ಅದೇ ರೀತಿ ಒಂದು ಓಪನ್ ಕಾರಲ್ಲೇ ವಾಪಸ್ ಬಂದ್ವಿ. ಹಾಗೆಯೇ ಇವರೆಲ್ಲ ಕುದುರೆಲಿ ಹೋಗಿದ್ದಂಥವ್ರು, ಬಸವರಾಜು ಅವ್ರ ಫ್ಯಾಮಿಲಿ, ಹಾಗೆಯೇ ಅಂಕಲ್ ಆಂಟಿ ಎಲ್ಲರೂ ಕೂಡ ಕುದುರೆಲಿ ಹೋಗಿದ್ದಾರಲ್ಲ, ಈ ರೀತಿ ಫೋಟೋಸ್ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡಿದ್ರು. ಹಾಗೆ ಅವರು ಶೇರ್ ಮಾಡಿದ್ರಲ್ವ, ಅದೊಂದೆರಡು ಪಿಕ್ಸ್ನ ಶೇರ್ ಮಾಡಿದೆ. ಇವ್ರು ಬಂದು ಹರಿಣಿಯಮ್ಮ ಅಂತ ಹೇಳಿ ತುಂಬ ಆ್ಯಕ್ಟಿವ್ ಇದ್ದಾರೆ. ಇವ್ರು ಬಂದು ಟೀಚರ್ ಆಗಿದ್ರಂತೆ, ತುಂಬಾ ಆ್ಯಕ್ಟಿವ್, ಬೋಲ್ಡ್ ಮತ್ತು ತುಂಬ ಇಂಟೆಲಿಜೆಂಟ್ ಕೂಡ ಅಂತ ಅನ್ನಿಸ್ತು. ಸೊ ಫೈನಲಿ ಎಲ್ಲ ಅದನ್ನು ಮುಗಿಸ್ಕೊಂಡು ನಮ್ಮ ಒಂದು ಶ್ರೀನಗರಕ್ಕೆ ವಾಪಸ್ ಆದ್ವಿ. ಇಲ್ಲಿ ಸ್ವಲ್ಪ ಬೇಗನೆ ಬಂದ್ವಿದ್ವಿ, ಒಂದು six to seven O clock ಒಳಗಡೆ ನಾವು ಇಲ್ಲಿಗೆ ರೀಚ್ ಆದ್ವಿ. ಹಾಗೆ ಇವತ್ತಿನ ದಿವಸ ಟೂರ್ ಎಂಡ್ ಆಗ್ತಿತ್ತಲ್ವ, ಹಾಗಾಗಿ ಲಾಲ್ ಚೌಕ್ ಹತ್ರ ಕರ್ಕೊಂಡು ಬಂದುಬಿಟ್ರು. ಏನಾದರೂ ಪರ್ಚೇಸಿಂಗ್ ಎಲ್ಲ ಇದ್ದರೆ ಸೊ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಬಿಟ್ಟರು. ಸೊ ನಮ್ಮ ವೆಹಿಕಲ್ ಅವರು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗೆಯೇ ಒಂದಷ್ಟು ಓಡಾಡ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಮಿಲ್ಟ್ರಿ ಇಲ್ಲಿ ಇಲ್ಲವರ ಮಿಲ್ಟ್ರಿ ಅವರೆಲ್ಲ
ಹಾಂ ಹ್ಞೂ
ಅವರಿಬ್ರು ಅಲ್ಲಿ ಹೋಯ್ತವ್ರೆ,
ಎಲ್ಲಿಗೆ ಹೋಯ್ತಾ ಇದ್ರು
ಅಲ್ಲಿ ಅವರಿಬ್ರು.
ಸರ್? ಐದು ನಿಮಿಷ ನಿಲ್ಲಿಸ್ತಾರಂತೆ. ಪ್ರಕಾಶ್ ಪ್ರಕಾಶ್ ಪ್ರಕಾಶ್, ಒಂದು ಫೈವ್ ಮಿನಿಟ್ ನಿಲ್ಲಿಸ್ತಾರಂತೆ.
ಶ್ರುತಿ ಶ್ರುತಿ
ಫೈವ್ ಮಿನಿಟ್ಸ್
ಫೈವ್ ಮಿನಿಟ್ಸ್ ನಿಲ್ಲಿಸ್ತೀವಿ, ನೋಡ್ಕೊಂಡು ಬನ್ನಿ ಅಂದ್ರು.
ಬಾ.
ನಮ್ ತೆಗಿ. ಇದು ಬಂದು ಲಾಲ್ ಚೌಕ್ ಸರ್ಕಲ್, ಶ್ರೀನಗರ, ತುಂಬಾನೇ ಫೇಮಸ್ ಆಗಿರುವಂತಹ ಸರ್ಕಲ್ ಇದು. ಸೊ ಇಲ್ಲಿ ನಮ್ಮ ತಿರಂಗ ಇದೆ ನೋಡಿ,
ಹಾಗೆ ಲಾಲ್ ಚೌಕ್ ಹತ್ರ ಒಂದೆರಡು ಸೆಲ್ಫಿ ಎಲ್ಲ ತಗೊಂಡ್ವಿ, ಹಾಗೆಯೇ ಫೋಟೋಸ್ ಕೂಡ ತಗೊಂಡ್ವಿ ಎಲ್ಲ. ಮೊದಲೆಲ್ಲ ಇದಕ್ಕೆ ಬಟ್ಟೆ ಸುತ್ತಬಿಡ್ತಾಯಿದ್ರು, ಈ ತಿರಂಗ ಕಲರ್ಸ್ ಲೈಟ್ ಏನಿದೆ ಅದೆಲ್ಲ ಹಾಕ್ತಾ ಇರಲಿಲ್ಲ ಅಂತ ಹೇಳಿದರು. ಸೊ ಇವಾಗ ಹಾಕ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು. ಆ ಒಂದು ತಿರಂಗ ಕಲರಲ್ಲಿ ಬರುತ್ತಲ್ವ, ಅದೊಂಥರ ನೋಡಲಿಕ್ಕೆ ತುಂಬ ಅದ್ಭುತವಾಗಿ ಕಾಣ್ತಾ ಇತ್ತು.
ತಿರಂಗ ತೋರಿಸಿ.
ಹಾಗೆ ಶ್ರುತಿ ಬಂದು ಒಂದು ಬ್ಯಾಗ್ ಕೂಡ ತಗೊಂಡ್ಲು, ಹಾಗೆಯೇ ಡ್ರೆಸ್ಸು ಮತ್ತು ಮಕ್ಕಳಿಗೆ ಬಟ್ಟೆಗಳೆಲ್ಲ ತಗೊಂಡ್ಲು, ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡ್ರು. ನಾವು ಜಸ್ಟ್ ಒಂದು ಸ್ವೆಟರ್ ಮಾತ್ರ ತಗೊಂಡೆ ಅಷ್ಟೇ. ಹಾಗೆಯೇ ಒಂದಷ್ಟು ಡ್ರೈ ಫ್ರೂಟ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ಅಂಗಡಿಗೆ ಬಂದ್ವಿ. ಸುಜಾತ ಅಕ್ಕ ಬಂದು ವಾಲ್ನಟ್ಸ್ಗಳನ್ನ ತಗೊಂಡ್ರು. ಇದು ತುಂಬ ರೀಸನಬಲ್ ಪ್ರೈಸಲ್ಲಿ ಇಲ್ಲಿ ಸಿಗುತ್ತೆ. ಬಟ್ ಅವರು ಬೇರೆ ಪ್ಯಾಕೆಟ್ಗಳಿಗೆ ಹಾಕಿ ಕೆ ಜಿ ಪ್ರಕಾರ ಅವರು ತೂಕ ಮಾಡಿ ಮಾಡಿ ಕೊಡ್ತಾಯಿದ್ರು. ಹಾಗೆ ನಾವು ಕೂಡ ಒಂದೆರಡು ಬ್ಲೂಬೆರಿ ಪ್ಯಾಕೆಟ್ಗಳನ್ನ ತಗೊಂಡಿದ್ವಿ. ಎಷ್ಟು ಸ್ವೀಟಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಬ್ಲೂಬೆರಿ. ಹಾಗೆ ಇವತ್ತು ನಮ್ಮ ಒಂದು ಲಾಸ್ಟ್ ಡೇ ಆಗಿರೋದ್ರಿಂದ ಎಲ್ಲರಿಗೂ ಒಂಥರ ಫೀಲಿಂಗ್. ಮಕ್ಕಳನ್ನೆಲ್ಲ ನೋಡ್ಬೋದು, ನಾಳೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಅನ್ನೋ ಒಂದು ಖುಷಿ ಒಂದು ಕಡೆ ಆದರೆ, ಸೊ ಫ್ರೆಂಡ್ಸ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀವಿ, ಇವತ್ತು ಟ್ರಿಪ್ ಲಾಸ್ಟ್ ಆಗಿಬಿಡುತ್ತೆ ಅನ್ನೋ ಒಂದು ಫೀಲಿಂಗ್ ಇನ್ನೊಂದು ಕಡೆ ಇತ್ತು. ಹಾಗೆ ಹೋಟೆಲ್ಗೆ ಹೋಗ್ತಿದ್ದಂಗೆ ಫ್ರೆಶ್ ಅಪ್ ಆಗಿ ಎಲ್ಲರೂ ಊಟಕ್ಕೆ ಹೋದ್ವಿ. ಊಟಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ರಾಗಿ ದೋಸೆ, ಮದ್ದೂರು ವಡೆ ಎಲ್ಲ ಸ್ಪೆಷಲ್, ಕುಂಬಳಕಾಯಿ ಗೊಜ್ಜು ಎಲ್ಲ ಸ್ಪೆಷಲಾಗೇ ಮಾಡಿದರು. ಸೊ ಊಟಕ್ಕೆ ಹೋಗಿ ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಅದಾದ ನಂತರ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರ ಜೊತೆ ಮಾತಾಡಿಕೊಂಡು, ನಂಬರ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು. ಸೊ ಎಲ್ಲರಿಗೂ ಬಾಯ್ ಹೇಳಿ ಗುಡ್ ನೈಟ್ ಹೇಳಿ ಹೋಗಿ ಮಲಗಿದ್ವಿ. ಹಾಗೆ ಇವತ್ತು ನಮಗೆ ಹೋಟೆಲ್ ಕಡೆಯಿಂದನೇ ಒಂದು ಎಲ್ಲರಿಗೂ ಕವಾನ ಕೊಡಿಸಿದ್ರು. ಸೊ ಇದು ಬಂದು ಕವ್ವ ಅಂತ ಹೇಳಿ ಅವರು, ನಾವು ಇಲ್ಲಿ ಟೀ ಮಾಡ್ಕೊಂಡು ಕುಡಿತೀವಲ್ವ, ಆ ರೀತಿ ಅವರು ಚಳಿಗೆ ಈ ರೀತಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಕುಡಿತಾರೆ. ಜೇನುತುಪ್ಪ, ಏಲಕ್ಕಿ ಅದೇನೇನೋ ಹಾಕ್ತಾರೆ ಅಂತ ಹೇಳಿದ್ರು, ಸರಿಯಾಗಿ ಅಷ್ಟು ಐಡಿಯಾ ಇಲ್ಲ ನನಗೆ. ಈ ರೀತಿ ಮಾಡ್ತಾಯಿದ್ರು, ಅದೊಂಥರ ಸ್ಪೆಷಲಾಗಿತ್ತು. ಸೊ ಹೋಟೆಲಿಂದನೇ ನಮಗೆ ಇವತ್ತು ಎಲ್ರಿಗೂ ಕವ್ವಾನ ಕೊಡಿಸಿದ್ರು. ಸೊ ಇದು ಕಾಶ್ಮೀರದ ಫೇಮಸ್ ಆಗಿರುತ್ತೆ. ಸೊ ಅದೊಂದು ವಿಡಿಯೋ ಮಾಡ್ಕೊಂಡಿದ್ದೆ, ಶೇರ್ ಮಾಡೋದು ಮರ್ತಿದ್ದೆ. ಸೊ ಹಂಗಾಗಿ ಲಾಸ್ಟಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So see in the next vlog. Thank you for watching. Bye, take care.